ನಮಸ್ಕಾರಗಳು. ಸುಷಯ ಪ್ರೇಮ ಪ್ರಸಂಗಗಳು. ಸರ್ ಬೈದ್ರಂತ ಧಡಕ್ಕನ ಕ್ಲಾಸಿಂದ ಎದ್ದು ಹೋದ ಹುಡುಗನ ವಿಷಯ ಭಾಳ ಚರ್ಚೆಯಾಗಿ ಗೆಳತಿಯರೆಲ್ಲಾರ ನಡುವ ಗುಸುಗುಸು ಸದ್ದಾದಾಗ ಯಾರಿರಬಹುದಪ್ಪ ಅಂತ ಹುಡುಗ ಅಂತ ಅನಿಸಿತ್ತು. ಅವನ ಕ್ಲಾಸಿನ ಸೀನಿಯರ್ ಗೆಳತಿಗೆ ಕೇಳಿದಾಗ ಅಕ್ಕಿ ತೋರಿಸಿದ್ದು ನವೀನನನ್ನ. ನವೀನನ ಹೆಸರ ಹೇಳೋ ಹಂಗ ನೋಡಿದ ಕೂಡ್ಲೇನ ನನ್ನೊಳಗ ನವೀನ ಭಾವ ಮೂಡಿಸಿಬಿಟ್ಟಿದ್ದವ. ಅವತ್ತಿಂದ ಶುರುವಾತ್ ನೋಡ್ರಿ, ಅವಂಗ ನೋಡ್ಕೋತ ನೋಡ್ಕೋತ ನನ್ನ ಮೈ ನಾನ ಮರ್ತದ್ದು. ಚಿಗುರು ಮೀಸಿ ಹುಡುಗ, ಬೆಳ್ಳನ ಮೈ ಬಣ್ಣ, ನೀಳ ಕೈಕಾಲು, ತೆಳಗ ಇದ್ದಾವ ನೋಡಾಕ ನನಗೆ ಭಾಳ ಚಂದ ಕಾಣ್ತಿದ್ನೋ ಇಲ್ಲ ಅವ ಇರೋದನ ಚಂದನೋ ಅಂತ ನನಗಂತೂ ಇನ್ನ ಗೊತ್ತಾ ಆಗ್ಲಿಲ್ಲ ಬಿಡ್ರಿ. ಹಂಗ ಹಂಗ ನೋಡ್ಕೋತ ನೋಡ್ಕೋತ ಪ್ರೇಮದ ಮೊಗ್ಗು ಮೂಡಿದ್ದ ನನಗಷ್ಟ ಗೊತ್ತಿತ್ರಿ. ಹಿಂಗ ದಿನಾಲು ಅವಂಗ ನೋಡ್ಕೋತನ ಇದ್ರ ಒಂದಿಲ್ಲ ಒಂದು ದಿನ ನಾ ಸಿಕ್ಕ ಹಾಕೊಂಡ್ ಬಿಡ್ತೀನಿ ಅಂತ ಅನ್ಸೋದ್ರಾಗನ ಶಾಣ್ಯಾ ಗೆಳತ್ಯಾರು ಬಿಟ್ಟಾರೇನ್ರಿ, ಅವನ ಹೆಸರ್ಲೇನ ನನಗ ಕಾಡಾಕತ್ತಿದ್ರು. ಇನ್ನ ನನ್ನ ಪ್ರೇಮದ ಮೊಗ್ಗ ಸೊಕ್ಕೀಲೆ ಬಿರ್ಯಾಕಿ ಇನ್ನಷ್ಟ ನೀರಾ ಗೊಬ್ಬರ ಹಾಕಿದ ಹಂಗ ಆತು ನೋಡ್ರಿ. ದಿನಾಲು ನೋಡ್ಕೋತನ ಇದ್ದಾಕಿನ್ನ ಗಮನ ಅವಂಗ ಇಲ್ಲ ಅನ್ನಿಸಿದಾಗ ಭಾಳ ಬ್ಯಾಸರಾಗಿ ಹಿಂದಿ ಓಲ್ಡ್ ಸಾಂಗ್ ಕೇಳ್ಕೋತ ಕಣ್ಣೀರ್ ಹಾಕ್ತಿದ್ದ ನನಗ ಮನ್ಯಾನವ್ರು ಯಾರರೇ ನೋಡಿದ್ರ ಏನಂದಾರಂತ ಎದಿ ಇಡ್ಡವು ಗುಡ್ತಿತ್ತು ನೋಡ್ರಿ. ದಿನಾಲು ಹಿಂಗ ಹಾಕೋತನ ಒಂದು ವರ್ಷ ಕಳೆದೂರಿ. ನವೀನಂಗ ನಾ ನೋಡ್ಕೋತ ಇರೋದು ತಿಳಿದಿತ್ತು, ಆದ್ರೂ ಯಾಕೋ ತೋರಿಸ್ಕೊಂಡಿದ್ದಿಲ್ಲವ. ನನಗಂತೂ ಅವ ಬಾಜುಕಿಂದ ಹಾದು ಹೋದ್ರ ವಿಷ್ಣುವರ್ಧನ್ ಹಾದು ಹೋದಂಗ ಆಗ್ತಿತ್ರಿ. ಮೊದಲ ನನ್ನ ಹೆಸರು ಸುಹಾಸಿನಿ, ಅದ್ರಾಗ ಅವ ವಿಷ್ಣುವರ್ಧನ್. ತಗೋರಿ ಚಾಲು ಅದು ಅಲ್ಲ ಬಂದನ ಸಿನಿಮಾ ಹಾಡು, ಬಣ್ಣ ನನ್ನ ಒಲವಿನ ಬಣ್ಣ ಅಂತ ಹಾಡ್ಕೋತ ಹಾಡ್ಕೋತ ಬಣ್ಣ ಬಣ್ಣದ ಸೀರೆ ಉಟ್ಕೊಂಡು ಮನ್ಯಾಗ ಸುಳಿದಾಡಕತ್ರ ಅವ್ವ ಛೇ ನಿನಗೇನ ಹುಚ್ಚ ಹಿಡ್ದದೇನ್, ನಡಿ ಅಭ್ಯಾಸ ಮಾಡು ಅಂತ ಕೈಯಾಗ ಕಸಬರಿಗೆ ಹಿಡ್ಕೊಳ್ಳಾಕಿ ಬಡ ಬಡ ಸೀರೆ ತೆಗೆದ ಸೀರೆ ಮಡಿಕ್ಯಾಗ ನವೀನನ್ ನೆನಪು ಮಡಿಚಿಟ್ಟ ಏನೂ ಆಗೇ ಇಲ್ಲ ಅನ್ನೋರಂಗ ಕಪ್ಪನ ಓದಾಕ ಕುಂತ್ರ ಪುಸ್ತಕದಾಗನು ನವೀನನ ನೋಟ್ಬುಕ್ ಮಾತ್ರ ಹಿಂದಿನ ಪೇಜ್ನಿಂದ ಮುಂದಿನ ಪೇಜ್ವರೆಗೂ ತುಂಬಿಸಿದಾಗ ಗೊತ್ತಾತು, ನಾನೇನು ಉರ್ದು ಬರ್ದಂಗ ಹಿಂದಿನಿಂದ ಮುಂದಿನ ಪೇಜ್ ತುಂಬಿಸೇನಿ, ಎಲ್ಲೆಲ್ಲೋ ಏನೇನೋ ದಿಲ್ ಚಿತ್ರ ಬಿಡಿಸೇನಿ, ಬಾಣದ ಗುರುತು ಹಾಕೇನಿ ಅಂತ ಮತ್ತೆ ಹೆದರಿಕೆ ಶುರು ಆಗ್ತಿತ್ತು ನೋಡ್ರಿ. ಏನು ಮಾಡೋದು ಅಂತ ತಿಳಿದ ಬಡ ಬಡ ಆ ನೋಟ್ಬುಕ್ಕಿನ ಹಾಸಿಗೆ ಸಂದ್ರ್ಯಾಗ ಇಟ್ಟು ಭಾಳ ಓದಿದವ್ರಂಗ ಮಕ್ಕೊಂಡು ಬಿಡ್ತಿದ್ನಿರಿ.
ಮಕ್ಕೊಂಡ ಮ್ಯಾಲರೆ ಬಿಟ್ಟಾನ ನವೀನ್. ಅವಂದ ಕನಸ್ರಿ. ಕನಸ್ನ್ಯಾಗ ಮತ್ತ ಬಣ್ಣ ನನ್ನ ಒಲವಿನ ಬಣ್ಣ ಹಾಡ್ರಿ. ಚಂದ ಚಂದದ ಬಿಳಿ ಬಣ್ಣದ ಸೀರಿ ಚೂಡಿದಾರ ಹಾಕ್ಕೊಂಡ ನಾ ತಿರುಗೋದು, ಅವ ಬಂದ ನನಗ ಬಣ್ಣದ ನೀರು ಗೊಜ್ಜೋದು. ಹಿಂಗ ಆ ಕನಸಂದ್ರ ಒಂದು ಥರ ದೊಡ್ಡ ಸ್ಕ್ರೀನ್ ಮ್ಯಾಲಿನ ಸಿನಿಮಾನ ಆಗಿತ್ತು. ಕನಸು ಕಾಣ್ಕೋತ ಕಾಣ್ಕೋತ ಪಲ್ಲಂಗದ ಮ್ಯಾಲಿಂದ ಬಿದ್ದ ಮ್ಯಾಲೆ ಗೊತ್ತಾತ್ರಿ, ಚಾದರ್ ಅನ್ನೋ ಸಿನಿಮಾ ಸ್ಕ್ರೀನ್ ಜಾರಿ ಕೆಳಗೆ ಬಿದ್ದಿತ್ರಿ. ಥಂಡಿ ಹತ್ತಿ ಗಡಾಗಡ ನಡುಗುವಾಗ ಪಲ್ಲಂಗದಿಂದ ಬಿದ್ದಿದ್ದು ಇನ್ನೂ ನೆನಪಾಗಿ ತ್ರಾಸ್ ಕೊಡ್ತದ ನೋಡ್ರಿ. ಹಿಂಗ ದಿನ ಕಳೆದಂಗ ನವೀನನು ನನ್ನನ್ನ ಅಬ್ಸರ್ವ್ ಮಾಡಕತ್ತಾನ ಅಂಥೇಳಿ ತಿಳಿದ ಮ್ಯಾಲೆ ಕೋಡಿ ಮನಸ್ಸು ದಿನಾ ದಿನ ಕುಣಿದಿದ್ದ ಕುಣಿದಿದ್ದ. ಮನೆಗೆ ಬಂದ ಮ್ಯಾಲೆ ಸ್ಯಾಡ್ ಸಾಂಗ್ ಹೋಗಿ ರೊಮ್ಯಾಂಟಿಕ್ ಸಾಂಗ್ಗಳ ಭಾಳ ಕೇಳೋದಾತ್ರಿ. ಇದ ವೇಳ್ಯಾಗ ಸಾಜನ್ ಸಿನಿಮಾ ಬಂದಿತ್ರಿ. ನಮ್ಮ ಶಾಲ್ಯಾಗ ಗ್ಯಾದರಿಂಗ್ ಮಾಡಾಕತ್ತಿದ್ರು. ಹಂಗಾರ ನಾನು ನನ್ನ ಗೆಳತಿ ನಾವು ಒಂದು ಡಾನ್ಸ್ ಮಾಡೋಣ ಅಂತ ಡಿಸೈಡ್ ಮಾಡಿ ಸಾಜನ್ ಸಿನಿಮಾದ ಹಾಡು ಐತಲ್ರಿ, ದೇಖಾ ಹೈ ಪೆಹಲಿ ಬಾರ್ ಸಾಜನ್ ಕಿ ಆಂಖೋ ಮೇ ಪ್ಯಾರ್ ಅಂತ ಇರೋ ಹಾಡನ್ನ ಚೂಸ್ ಮಾಡಿ ಡ್ಯಾನ್ಸ್ ಕಲ್ತು ಬಿಟ್ಟೂರಿ. ಎಲ್ಲ ಟೀಚರ್ಗಳು ಒಂದ್ಸಲ ಎಲ್ಲಾರ್ದು ಡಾನ್ಸ್ ನೋಡಿ ಸೆಲೆಕ್ಟ್ ಮಾಡ್ಬೇಕಂತ ಸಭಾಭವನದಾಗ ಕೂಡ್ಸಿದ್ರು. ಒಬ್ಬೊಬ್ರದ ಪಾಳಿ ಬಂದ ಮೇಲೆ ನಾವು ಹಾಡಿನ ಕ್ಯಾಸೆಟ್ ಕೊಟ್ಟು ಶುರು ಮಾಡಿದ್ವಿ ನೋಡ್ರಿ. ದೇಖಾ ಹೇ ಪೆಹಲಿ ಬಾರ್ ಸಾಜನ್ ಕಿ ಆಂಖೋ ಮೇ ಪ್ಯಾರ್ ಟಿನ್ ಟಿಡಿ ಡಿನ್ ಟಿನ್ ಟಿಡಿ ಡಿನ್ ಅಂತ ಅತ್ತಾಗಡೆಯಿಂದ ಬಂದು ಬಿಟ್ರು ನೋಡ್ರಿ ನಮ್ಮ ಗೌರಿ ಟೀಚರ. ಹಿಂದಿಂದ ಬಂದ ಜುಟ್ಟ ಎಳ್ದ ಕಿವಿ ಹಿಂಡಿ ಗಲ್ಲಾ ಚೂಟಿ ಸಾಜನ್ ಅಂತ ಸಾಜನ್ ಸಾಜನ್ ಅಂದ್ರ ಅರ್ಥ ಗೊತ್ತೇನೋ ನಿಮಗ ಅಂತ ಕೆಂಪು ಮುಖ ಮಾಡಿ ಬಡ್ದಿದ್ದ ಬಡ್ದಿದ್ದು ಬೆನ್ನಿಗೆ ಕಾಲಿಗೆ ಬಿದ್ದ ಹೊಡೆತಕ್ಕ ಇನ್ನೂ ತನಕ ಸಾಜನ್ ಸಿನಿಮಾ ಮತ್ತು ಮಾಧುರಿ ದೀಕ್ಷಿತ್ ಮೇಲೆ ಸಿಟ್ಟೈತಿ ನೋಡ್ರಿ ನನಗ. ಸಾಜನ್ ಸಿನಿಮಾದ ಹೆಸರು ಎತ್ತದಂಗ ರೊಮ್ಯಾಂಟಿಕ್ ಸಾಂಗ್ ಹಾಡ್ದಂಗ ಆತ್ ನೋಡ್ರಿ ಯಾವಾಗಿಂದ ಜೀವನ. ಹೊಡ್ತಾ ತಿಂದ ಮೈ ನುಜ್ಜುಗುಜ್ಜಾಗಿ ಮನಿಗೆ ಬಂದ್ರ ಯಾರಿಗೆ ಹೇಳೋದ್ರಿ ನಮ್ಮ ತ್ರಾಸ. ತೆಪ್ಪಗ ಅವಂದು ಅಪ್ಪಂದು ಮೈಕೈ ನೋವಿನ ಮುಲಾಮ್ ಹಚ್ಕೊಂಡ್ರ ನಾವೇನಿಂದಲ್ರಿ ಬ್ಯಾರೆ ಯಾರ್ದೂ ನೆನಪಾಗದಂಗ ಚರ್ಮ ಸುಟ್ಟ ಉರ್ಯಾಕತ್ತಿತ್ರಿ. ಆ ದಿನ ನಾ ಇಂದಿಗೂ ಮರ್ತಿಲ್ ನೋಡ್ರಿ. ಏನಾರೇ ಆಗ್ಲಿ ಆ ಗೌರಿ ಟೀಚರ್ ಹೊಡ್ತಾ ತಿಂದ ಶಾಣೆ ಆದಿನ್ರಿ. ಮುಂದೆ ಕ್ಲಾಸಿಗೆ ನಾ ಫಸ್ಟ್ ಬಂದಾಗ ಅದ ಗೌರಿ ಟೀಚರ್ ಕರೆದು ಬೆನ್ನು ತಟ್ಟಿದ್ರು. ಅವಾಗನು ಅವರು ನಾವು ಡ್ಯಾನ್ಸ್ ಮಾಡುವಾಗ ತಟ್ಟಿದ್ರಲ್ಲ ಬೆನ್ನು, ಅದ ನೆನಪಾತು ನೋಡ್ರಿ. ಅಂತೂ ನಾ ಫಸ್ಟ್ ಬಂದ್ನಿ. ಆದ್ರ ನವೀನ ನಂದ ನೆನಪದಾಗ ಅಭ್ಯಾಸ ಮಾಡ್ದನ ಲಾಸ್ಟ್ ಆಗಾಕತ್ತಿದ್ನರಿ. ನನ್ನ ಮನಸ್ಸಿನ್ಯಾಗ ಭಾಳ ಹಚ್ಕೊಂಡಿದ್ದಂತ ಕಾಣಿಸ್ತದ. ಸರ್ ಬೈದಿದ್ದಕ್ಕ ಕ್ಲಾಸಿಂದ ಹೊರಗೆ ಹೋದವ ಉದ್ದಾರ ಅಕ್ಕನೇನ್ರಿ. ಅವ ಅಭ್ಯಾಸದಾಗ ಹಿಂದ್ ಬೀಳ್ಕೋತ ಕೊನೆಗೆ PUC ಪರೀಕ್ಷೆದಾಗ ಫಿಸಿಕ್ಸ್ ವಿಷಯ ಡುಮ್ಕಿ ಹೊಡೆದಿದ್ರಿ. ಮತ್ತೇನೋ ಪರೀಕ್ಷೆ ಕಟ್ಟಿ ಪಾಸಾಗಿ ಕೊನೆಗೂ ಮೆಕ್ಯಾನಿಕಲ್ ಇಂಜಿನಿಯರ್ ಆಗ್ಯಾನಂತ ಸುದ್ದಿ ತಿಳಿತು. ಮತ್ತು ನನ್ನ ಪ್ರೇಮದ ಮಗು ಅರಳಾಕ ಶುರು ಆತು ನೋಡ್ರಿ. ಆದ್ರ ನಾ ಸರ್ಕಾರಿ ನೌಕರಿ ಹಿಡಿದಿದ್ದಕ್ಕ ಪ್ರೈವೇಟ್ ನೌಕರಿದವರು ಬ್ಯಾಡ ಅಂತ ಮನ್ಯಾಗ ಮಾತಾಗಿತ್ತು.
ಆದ್ರೂ ನನ್ನ ನವೀನ ಪಟ್ಟು ಹಿಡ್ದ ಗೊತ್ತ ಹಿಡ್ದ ನನ್ನ ಹುಡುಕೊಂಡು ಬಂದ. ನಮ್ಮ ಅಪ್ಪನ ಕೈ ಕಾಲು ಬಿದ್ದ ನನ್ನನ್ನು ಲಗ್ನ ಆಗ್ಯಾನ್ರಿ. ಒಂದು ಮಗಳನ್ನು ಹಡದ ಬಹಳ ಸುಖವಾಗಿ ಅದೇವ್ರಿ. ಅದಕ್ಕ ಮದ್ವಿ ಆಗಿ ಹೊಸದ್ರಾಗ ದಿನಾ ದಿನ ಆಗತಿದ್ದ ಜಗಳಗಳ ಕಾರಣ ನೋಡ್ರಿ. ಅದಕ್ಕನ ನನ್ನಿಂದ ಒಂದು ಕವನಾನು ಬರೆಸಿ ಬಿಟ್ಟಾನ್ರಿ. ಈಗ ಮೊದಲೆಲ್ಲ ಮಾತಿಗೆ ಮಾತು ಬೆಳೆದು ಬರೀ ಜಗಳ, ಆಮೇಲೆ ಮುತ್ತಿಗೆ ಮುತ್ತು ಬೆಳೆದು ಪಡೆದೆ ಮಗಳ. ಒಟ್ನ್ಯಾಗ ನಾನು ನವೀನ ದಿನಾಲು ನಮ್ಮ ಜೀವನದ ಬಣ್ಣದ ಓಕುಳ್ಯಾಗ ಈಜಾಡ್ಕೋತ ಮಗಳು ಕೂಡ ಆಡ್ಕೋತ ಹಿಂಗ ಸುಖವಾಗಿ ಅದೀವ್ ನೋಡ್ರಿ. ಇದ ಮಾತಿಗೆ ನೀವು ಒಂದು ಆಶೀರ್ವಾದ ಮಾಡ್ರಲ್ಲ ಮತ್ತ ನಮಗ. ಧನ್ಯವಾದಗಳು.